ನಮಸ್ಕಾರ ರೈತ ಬಾಂಧವರೇ, Karnataka Drakshi doctor Santosh YouTube channel ವತಿಯಿಂದ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾವು ಬಂದಿರತಕ್ಕಂಥ ಪ್ಲಾಟು ಚಿಕ್ಕಲ್ಕಿ, ಜಮಖಂಡಿ ತಾಲೂಕು ಚಿಕ್ಕಲ್ಕಿ ಗ್ರಾಮದಲ್ಲಿರ್ತಕ್ಕಂಥ ಪ್ಲಾಟು. ಕಸ್ಟಮರ್ ಹೆಸರು ಕೇಳ್ಕೊಳ್ಳೋಣ. ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಆನಂದ್ ತುಂಗಳ್ ಸರ್.
ಆನಂದ್ ತುಂಗಳ್ ಅಂತ. ನಿಮ್ಮ ಪ್ಲಾಟ್ ಒಳಗ ಈಗ 2 ವರ್ಷ ಆಯ್ತು ನಾವು ನಮಗೆ ಕನ್ಸಲ್ಟಿಂಗ್ ಕೂಡ ಆಯ್ತ್ರಿ.
ಹಾಂ ಸರ್.
ನಮ್ಮ ಸಲಹೆ ಮೇರೆಗೆ ನೀವು ಮುಂದುವರಿಸ್ತಾ ಇದ್ರಿ ಪ್ಲಾಟ.
ಹಾಂ ಸರ್.
ನಿಮಗ ಫಸ್ಟ್ ಈ ವರ್ಷಕ್ಕೆ ಮತ್ತು ಹೋದ ವರ್ಷಕ್ಕಿಂತ ಮೊದಲ ಯಾವ ತರ ಇತ್ತು ಖರ್ಚು ವೆಚ್ಚಗಳು, ಮತ್ತು ಆಮೇಲೆ ಈ ತರ ಈ ವರ್ಷ ಏನೇನ್ ಮಾಡಿದ್ರಿ, ಈ ತರ ನಿಮ್ದು ಕ್ವಾಲಿಟಿನೂ ಬಂದೈತಿ ಮಾಲ, ಹಾಸ್ಟೆಲ್ನು ಯಾವ ತರ ಕ್ವಾಲಿಟಿ ಇತ್ತು, ಆಮ್ಯಾಗ ಈ ವರ್ಷ ಹೆಂಗ್ ಕ್ವಾಲಿಟಿ ಇತ್ತು, ಇದಕ್ಕಿಂತ ನೀವು ನನ್ನ ಕನ್ಸಲ್ಟಿಂಗ್ ಮಾಡೋಕ್ಕಿಂತ ಮೊದಲು ಯಾವ ತರ ಇತ್ತು, ಖರ್ಚು ವೆಚ್ಚಗಳು ಹೆಂಗ್ ಹೆಂಗ್ ಆಗ್ತಿದ್ವು ಅಂತ ಹೇಳಿ.
ಹಾಂ
ಮತ್ತೆ ನೀವು ಈಗ 2 ವರ್ಷದಿಂದ ನೀವು ಕೆಳಗಡೆ ಏನ ಗೊಬ್ಬರ ಯೂಸ್ ಮಾಡ್ತೀರಿ?
ಹಾಂ, ಫಸ್ಟಿಗೆ ಸರ್ DAP, ಉಳ್ಕಾದ 19 19 ಹಿಂಗೆ ಗೊಬ್ಬರ, 12 61 ಹಿಂಗೆ ಇದನ್ನು ಮಾಡ್ತೀವಿ ಸರ್.
ಎಲ್ಲ ಯೂಸ್ ಮಾಡ್ತೀರಿ.
ಹಾಂ.
ಮೊದಲ ಇಂತೆಲ್ಲ ಅಷ್ಟೇ ಸರ್ಕಾರಿ ಗೊಬ್ಬರನ ಬಳಕೆ ಮಾಡ್ತೀರಿ ನೀವು ಮೊದಲ.
ಹಾಂ.
ಆಮೇಲೆ ಈಗ ನಿಮ್ಗೆ ಏನ್ ಮಾಡಾತ್ತೀರಿ? ಈಗ 2 ವರ್ಷದಿಂದ ಏನ್ ಮಾಡಾತ್ತೀರಿ ನೀವು ಈಗ?
ನಾವು SB company ಅದ ರೀ, ಇದನ್ನ ಮಾಡತ್ತೀವಿ ರೀ, ಅದನ್ನ ಔಷಧ ಬಿಡೋದು ಮಾಡತ್ತೀವ್ರಿ ಅವ್ರಿಗೆ.
SP ಕಂಪ್ನಿಯು ಏನೇನು ಬಿಟ್ರಿ? ಸಾಯಿಲ್ ಸ್ಟ್ರಕ್ಚರು, ಗ್ರೋತ್ ಬೂಸ್ಟ್ರು, ಆಮ್ಯಾಗ ಕಾಳು ಸೈಜ, ತೇಜ ಇಷ್ಟು ಮಸ್ತ್ ಕ್ವಾಲಿಟಿ ಬರ್ಬೇಕಂದ್ರೆ ನಿಮಗ ಏನ SP ಸೈಜರ ಪವರ್ ಗೋಲ್ಡ ಬಿಟ್ರಿ?
ಹಾಂ ಸರ್. ಹಾಂ ಸರ್.
ಎಷ್ಟು SP ಸೈಜರ ಪವರ್ ಗೋಲ್ಡ ಬಿಟ್ರಿ.
ಹಾಂ,
ಮತ್ ನಿಮಗ ನಾ ಕನ್ಸಲ್ಟಿಂಗ್ ಮಾಡುವಂತ ಔಷಧಿಗಳದ್ದು ಏನ್ ಖರ್ಚು ವೆಚ್ಚ ಹೆಂಗ ಅನ್ಸುತ್ತೆ ನಿಮಗ್ರಿ?
ಇದು ನಿಮ್ಗೆ ಭಾಳ ಕಮ್ಮಿ ಅನಿಸ್ತದೆ ಸರ್.
ಕಮ್ಮ ಪರ್ಫೆಕ್ಟ್ ಆಗಿ ಹೇಳತ್ರಿ ನೀವು, ಕಮ್ಮ ಆಗೈತಿ ನನಗೆ ಲೆಕ್ಕ ಹಚ್ಚಿ.
ಆಗೇ ಸರ್.
ಕಮ್ಮ ಆಗೈತಿ.
ಹಾಂ.
ಮತ್ ನೀವು ಸುತ್ತಮುತ್ತ ಪ್ಲಾಟ್ಗಳನ್ನ ನೋಡಿದ್ರೆ ನಿಮ್ಮ ಪ್ಲಾಟಿಗೆ ಆ ಪ್ಲಾಟ್ಗಳಿಗೆ ಕಂಪ್ಯಾರಿಸನ್ ಮಾಡಿದ್ರೆ ಹೆಂಗ್ ಯಾವ ತರ ಅನ್ಸುತ್ತೆ ನಿಮ್ಗೆ?
ನಮ್ದಕ್ಕೆ ಅವ್ರಿಗೆ ಭಾಳ ಫರ್ಕ್ ಆಗತ್ತೆ ಸರ್.
ಬಹಳ ವ್ಯತ್ಯಾಸ ಐತಿ.
ವ್ಯತ್ಯಾಸ ಫುಲ್ ರೀ.
ಮತ್ ನಿಮಗ ಕೊಳೆ ರೋಗ ಬರೋದಾಗ್ಲಿ ಅಂತ ಸಿಚುವೇಶನ್ದಾಗ ನಿಮಗ ಎಲ್ಲ ಎಲ್ಲಿ ಒಂದು ಕೊಳೆ ರೋಗ ಬರೋದಿಲ್ಲ?
ಕೊಳೆ ರೋಗು ಬಂದಿಲ್ಲ ಸರ್, ಡೌನಿನೂ ಒಂದ್ ಸ್ವಲ್ಪ ಕಾಣಿಲ್ಲ ಸರ್.
ಎಲ್ಲಿ ಈ ವರ್ಷ ಹೋದ ವರ್ಷ ಹಿಡ್ಕೊಂಡು ಏನೂ ಇಲ್ಲ.
ಹೋದ ವರ್ಷ ಸರ್. ಹಾಂ ರೀ.
2 ವರ್ಷದಿಂದ ನಿಮಗ ನೀವು ಇದೇ ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ತೀರಿ, SP ಕಂಪನಿದ ಯೂಸ್ ಮಾಡ್ತೀರಿ?
SP ಕಂಪ್ನಿದ ಮಾಡಾತ್ರಿ.
ಮತ್ತು ನನ್ನ ಸಲಹೆ ಮೇರೆಗೆ ನೀವು ಕಂಟಿನ್ಯೂ ಔಷಧ ಯಥಾಸ್ಥಿತಿ ಹೊಡೆಯಾತ್ರಿ ಮ್ಯಾಗ?
ಹಾ, ಹೊಡ್ಯಾತ್ರಿ.
ಏನೂ ನಿಮಗೆ ತೊಂದರೆ ಆಗಿಲ್ಲ?
ಏನೂ ಇಲ್ರಿ.
ಹೋದ ಸಲ ನಿಮಗ ಮಾಲ್ ಕ್ವಾಲಿಟಿ ಹೆಂಗ್ ಬಿದ್ದಿತ್ತು ನಾವ್ ಹೇಳ್ರಿ.
ಅದು ಫುಲ್ ಕ್ವಾಲಿಟಿ ಐತ್ರಿ. ಕಲರು ಕಳ್ಕೊಲ್ರಿ ಸರ್. ಎಲ್ಲ ಪೇವರ್ ಮನಕ್ ಗಣ ಹಾಕೇನ್ರಿ, ಫುಲ್ ಗಟ್ರಿ.
ಆಮ್ಯಾಗ ಬಾಕ್ಸ್ ಒಳಗೆ ಎಷ್ಟು ಇಂಚ್ ಕಡಿಮೆ ಬಿದ್ದಿತ್ತು ನಿಮಗ?
ಕಮ್ರಿ.
2 ಇಂಚ್?
3 ಇಂಚ್ ಕಮ್ಮಿ ಐತಿ.
3 ಇಂಚ್ ತನಾನು ಕಡಿಮೆ ಇತ್ತು ನಿಮ್ದು.
ಹಾಂ ರೀ.
ಹೋದ ಸಲ 3 ಇಂಚ್ ಕಡಿಮೆ ಬಂದೈತಿ.
ಹಾಂ ರೀ.
ಪರವಾಗಿಲ್ಲ. ರೈತ ಬಾಂಧವರೇ, ನೀವು ಕೂಡ ಎಲ್ಲರೂ SP agrotech ಕಂಪನಿಯ ಈಗ ಸದ್ಯಕ್ಕೆ ನಿಮ್ದು 60 ದಿನ ಕಾಳು ಉಬ್ಬು ಸ್ಥಿತಿ ಒಳಗಿದ್ರ ಪವರ್ ಗೋಲ್ಡು, ಆಮೇಲೆ ಸುಕೃತ್ ಅನ್ನುವಂಥ ಪ್ರಾಡಕ್ಟ್ ನ್ಯೂ ಲಾಂಚ್ ಇದೆ. ಅದು ಕೂಡ ಥಂಡಿ ದಿನಕ್ಕೆ ನಿಮಗೆ ಕಾಳು ಉದುರ್ಲಾರ ಉಬ್ಬಲಾರದ ಬಟ್ಟಿಗೆ ಅದು ಸುಕೃತ್ ಅನ್ನುವಂಥ ಪ್ರಾಡಕ್ಟ್ನ ಎಕರೆಗೆ 10 ಲೀಟರ್ ಯೂಸ್ ಮಾಡ್ರಿ. ನಿಮಗೆ ಕಾಳಿನ ಸಂಖ್ಯೆನೂ ಎಷ್ಟು ಉಬ್ತೈತಿಲ್ಲ ಅಷ್ಟು ಗಟ್ಟಿನ ಪ್ರಮಾಣದಾಗ ಬರ್ತೈತಿ. ಆಮ್ಯಾಗ ಕ್ವಾಲಿಟಿನೂ ನೋಡ್ಬೋದು ರೈತರು ನೀವು, ಯಾವ ಥರ ಐತಿ ಅಗ್ದಿ ಗ್ರೀನ್ಸ್ ಪ್ಲಾಟ್ ಒಳಗೆ ಏನು ವ್ಯತ್ಯಾಸ ಐತಿ ನೋಡ್ರಿ, ಯಾವ ಥರ ಕ್ಲಿಯರಿಟಿ ಐತಿ ಪ್ಲಾಟು. ಈ ಥರ ಆ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ನ್ಯಾಚುರಲ್ ಆಗಿ ಬರ್ತೈತಿ ಪ್ಲಾಟ್, ನ್ಯಾಚುರಲ್ ಆಗಿ ಬರ್ತೈತಿ. ಆಮ್ಯಾಗ ಹೋದ ವರ್ಷನೂ ಕಿತ್ತನು ಮತ್ತೆ ಈ ಸಲ ಸ್ವಲ್ಪ ಜಾಸ್ತಿನೇ ಲೋಡ್ ಐತಿ ಪ್ಲಾಟ್.
ಹಾಂ ಸರ್, ಫುಲ್ ಲೋಡ್ ಐತ್ರಿ ಸರ್.
ಲೋಡ್ ಐತಿ. ಹೋದ ಸಲನೂ ಬಳಕೆ ಮಾಡ್ಯಾರ, ಈ ಸಲನೂ ಬಳಕೆ ಮಾಡ್ಯಾರ. ಆಮೇಲೆ ಇವ್ರಿಗೆ ಕೂಡ ನಾ ಹೇಳಿನಿ, ಈ ಸರ್ತಿ ಈ ಪ್ಲಾಟ್ ಒಳಗೆ ಅತಿ ಹೆಚ್ಚು ಟನ್ನೇಜ್ ಅಂತ ತೆಗೀನು ಪ್ರಯತ್ನ ಮಾಡೋನು.
ಹಾಂ ಸರ್.
ಇವರು ಕೂಡ ನನಗೆ ಇಲ್ಲಿ ಹತ್ತಿರದವ್ರೆ. ಹಿಂಗಾಗಿ ನಾವು ಒಟ್ಟ ಡಿಸ್ಕಸ್ ಮಾಡ್ತಾ ನಾವು ಪ್ರತಿಯೊಂದನ್ನು ಇವ್ರು ಅಬ್ಸರ್ವ್ ಮಾಡ್ತಿರ್ತಾರೆ. SP agrotech ಕಂಪನಿದು ಹೂವು ನಿಮಗೆ ಸಣ್ಣ ಇದ್ದ ಸಂದರ್ಭದಾಗ ಯಾವ್ದು ಹೊಡೆದ್ರಿ ನೀವು SP agrotech ಕಂಪನಿದು?
ಹಾಂ. SP ಅದ ಇದನ್ನ ಪ್ಲಾಂಟ್ ಪವರಿಂಗ್ ಹೊಡೆದೇವ್ರಿ.
ಪ್ಲಾಂಟ್ ಫ್ಲವರಿಂಗ್. ಪ್ಲಾಂಟ್ ಫ್ಲವರಿಂಗ್ ಹೊಡೆದ ಮ್ಯಾಗ ಏನತ್ ವ್ಯತ್ಯಾಸ ಅನಿಸ್ತು ನಿಮಗೆ ಇಲ್ಲಿ?
ಅದು ಗೊನಿನೂ ಒಟ್ಟ ಇಂಪ್ರೂವ್ ಆತ್ರಿ ಸರ. ಇರ ಪಡಾನು ಒಟ್ಟ ಕರ್ರಗ ಆತ್ರಿ. ಹೂ ದಿನಕ್ ದಿನಕ್ಕ ಪರ್ಕ್ ಹಾಕೋತ ಹೋತ್ರಿ.
ಎಷ್ಟು ನೀವು ಪ್ಲಾಂಟ್ ಫ್ಲವರಿಂಗ್ ಹೊಡೆದ ಎಷ್ಟು ತಾಸಿನ ಒಳಗೆ ನಿಮಗೆ ರಿಸಲ್ಟ್ ತೋರಿಸೈತಿ?
ಅರ್ಧ ತಾಸನೇ ತೋರ್ಸದ್ ಸರ್.
ಒಟ್ಟ ಅರ್ಧ ತಾಸನ?
ಅರ್ಧ ತಾಸನ.
ಅರ್ಧ ತಾಸನ ಡೆಫಿನೆಟ್ಲಿ ನೋಡ್ರಿ.
ಹಾಂ ಸರ್.
ಅರ್ಧ ತಾಸನ ತೋರಿಸುತ್ತೆ. ಆಮೇಲೆ ನೀವು ನಮ್ಮ SP agrotech ಕಂಪ್ನಿಯ ಪ್ರಾಡಕ್ಟ್ ನೀವು ಬಳಕೆ ಮಾಡ್ತೀರಿ, ನಿಮಗೆ ಕಾಸ್ಟ್ ಕಡಿಮೆ ಅನಿಸ್ತಾವ ಏನ ತುಟ್ಟಿ ಅನಿಸ್ತಾವ ನಿಮಗೆ?
ಏ, ಕಮ್ಮಿ ಅನಸ್ತಾರ ಸರ್.
ಕಮ್ಮಿ ಅನಿಸ್ತಾವ. ಹೋದ ಸಲ ಅಂತೂ ನೀವು ಬಳಕೆ ಮಾಡಿರಿ, ನಿಮಗೆ ಶುಗರ್ ಬಂದೇ ಬರ್ತೈತಿ ಗ್ಯಾರಂಟಿ ಡೆಫಿನೆಟ್ಲಿ ಅನಿಸುತ್ತೆ.
ಐತಿ ಐತಿ ಸರ್.
ಪ್ಲಾಟ್ ಲೋಡ್ ಇದ್ರು ನಿಮಗೆ 28 ಶುಗರ್ ಬಂದೇ ಬರ್ತೈತಿ. 3 ಕೆಜಿ 200 ಗ್ರಾಮಿಗೆ ಒಂದು ಕುಂಡ್ರೆ ಕುಂಡ್ರತೈತೆ ಗ್ಯಾರಂಟಿ ಅನಿಸ್ತೈತಿ.
ಗ್ಯಾರಂಟಿ ಐತ್ರಿ.
ಮಾಲ್ ನೋಡ್ರಿ ಎಷ್ಟು ವೇಟ್ ಎಷ್ಟು ಅನ್ಸತಿ ಹಿಂಗ್ ವೇಟ್ ವೇಟ್ ಅನ್ಸತಿ. ಗೊನೆ ಗೊನೆ ವೇಟ್ ಇರ್ಬೇಕು ಹಿಂಗೆ. ವೇಟ್ ಇತ್ತು ಅಂದ್ರೆ <coughs> ಮಾಲ್ ಕೊತ್ತೆ ಕುಂಡಿರ್ತೈತಿ.
ಹೀಗಾಗಿ ರೈತ ಬಾಂಧವರೇ, ನೀವು ಕಾಳು ಉಬ್ಬುವುದು ಸಂಬಂಧ ಸುಕೃತ್ ಬಳಕೆ ಆದ ನಂತರ ಸೂಪರ್ ಅಪ್ಟೆಕ್ ಅನ್ನುವಂಥ ಒಂದು ಪ್ರಾಡಕ್ಟ್ ಐತಿ. ಅದನ್ನು ನೀವು 1 ಎಕರೆಗೆ 3 can use ಮಾಡಬೇಕು. ಪ್ರತಿ ಹಂತ ಹಂತವಾಗಿ ಯೂಸ್ ಮಾಡ್ಕೋದ್ರಿಂದ ನೀವು ಶುಗರ್ ಚೆಕ್ ಮಾಡಿರಿ. ಶುಗರ್ ಚೆಕ್ ಮಾಡಿಂದ ನಿಮ್ಗೆ ರಿಸಲ್ಟ್ ಗೊತ್ತಾಕತಿ. ಆಮೇಲೆ ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂದ್ರೆ, ಕಾಳು ಮಮ್ಮಿ ಆಗಲಿ, ಮಮ್ಮಿ ಆಗಿ ಇವೆಲ್ಲ ನೀರ್ಗಳಾಗಿರ್ತಾವೆ ಕೆಳಗಡೆ. ನೀರ್ಗಾಳಾಗಿ ಡೇಟ್ ಒಣಗಲಿಲ್ಲ ಅಂದ್ರೂ ಕೂಡ, ಹಸಿರಿದ್ರು ನೀರ್ಗಾಳಿದ್ರು ಅದನ್ನು ನಾ ಮಮ್ಮಿ ಆಗ್ಲಾರ್ದಂಗೆ ಮಾಡ್ತೀನಿ. ಪೂರಾ ಗಟ್ಟಿ ಮಾಡೋ ಜವಾಬ್ದಾರಿ ನಂದು. ಯಾರು ಬೇಕಾದ್ರೂ ಸಂಪರ್ಕಿಸ್ರಿ. ಇನ್ನೂ ಹೆಚ್ಚಿಗೆ ಪ್ಲಾಟ್ಗಳು ನಾನು ಎಲ್ಲ ಕಡೆ ಯಾವ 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 ಎಲ್ಲ ಕಡೆನೂ ಪ್ಲಾಟ್ಗಳದಾವ. ಹೆಚ್ಚಿಗೆ ಇನ್ನೂ ಇದ್ರೂ ವಾಟ್ಸಪ್ ಮೂಲಕನೂ ನಾ ಅವ್ರಿಗೆ ಮಾಹಿತಿ ನೀಡ್ತೀನಿ. ಹೀಗಾಗಿ ಎಲ್ಲರೂ ಬಳಕೆ ಮಾಡಿರಿ, ಚಲೋ ಜಬರ್ದಸ್ತ್ ಕ್ವಾಲಿಟಿ ಅನ್ನ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.